ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಕ್ಯಾಂಪ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿ ಕ್ಯಾಂಪ್. ಸಂತನ್ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಪಟ್ಟಣ. ಡಾಕ್ಟರ್ ESP Math ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಪಟ್ಟಣ. ಶ್ರೀ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿ ಕ್ಯಾಂಪ್. ಡಿಫ್ರೆನ್ಷಿಯಲ್ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿ ಕ್ಯಾಂಪ್. ಶ್ರೀ ಅಮರೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಪಟ್ಟಣ. ಶ್ರೀ ವಿನಾಯಕ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಪಟ್ಟಣ.
ಮೇಡಮ್ ಮೇಡಮ್ ಕೊಡ್ತಾರೆ, ಮೇಡಮ್ ಬಂದು ಕೊಡ್ತಕ್ಕ ಮೇಡಮ್ ಅಲ್ಲಿ ಸೆಲ್ಫಿ ಅಲ್ಲಿ ಹೋಗ್ತಕ್ಕ ಮೇಡಮ್ ಹಿಂದೆ ಹಿಂದೆ.
ಶ್ರೀ ಶರಣಬಸವೇಶ್ವರ ಹಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆ ಹಟ್ಟಿಪಟ್ಟಣ. ವೆಸ್ಲಿ ಮೆಮೋರಿಯಲ್ ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿ ಕ್ಯಾಂಪ್. ಕೇಂದ್ರೀಯ ವಿದ್ಯಾಲಯ ಶಾಲೆ ಹಟ್ಟಿ ಚಿನ್ನದ ಗಣಿ.
ದಯವಿಟ್ಟು ಗುರುಗಳು ಈ ಒಂದು ವೇದಿಕೆಗೆ ಬಂದು ಈ ಒಂದು ಬಹುಮಾನವನ್ನ ಸ್ವೀಕರಿಸಬೇಕು. ಗಲಾಟೆ ಮಾಡಬೇಡಿ ದಯವಿಟ್ಟು.
ಸರ್, ಸರ್, ಮುಖ ಕಾಣಲ್ಲ ಸರ್. ಕಪ್ ಕೆಳಗಡೆ, ಕಪ್ ಕೆಳಗೆ ಮಾಡ್ಕೆ. ಹಾಂ.
ದ್ವಿತೀಯ ಬಹುಮಾನ, ದ್ವಿತೀಯ ಬಹುಮಾನ.
ಹಂಗೆ ಎತ್ಕೊಂಡು ಹೋಗ್ಬಿಡ್ರಿ.
ಹಟ್ಟಿ ಕ್ಯಾಂಪ್. ಕಾರ್ಯಕ್ರಮದಲ್ಲಿ ಶ್ರೀ ಎಸ್.ಎಂ. ಸಫಿ ಅವರು
ಸ್ವಲ್ಪ ಕೆಳಗಡೆ, ಮುಖ ಕಾಣುತ್ತಾ ಇಲ್ಲ. ಹಾ, ಸರಿ.
ಭಾಗವಹಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಸರ್.
ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಎಸ್.ಎಂ. ಸಫಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸುತ್ತೇನೆ.
ಓಕೆ ಸರ್. ಓಕೆ.
ಸನ್ಮಾನ್ಯರಿಗೆ ಧನ್ಯವಾದ. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹರಿಶ್ಚಂದ್ರ.
ಮೇಡಮ್.
ಸರ್, ಮೇಡಮ್, ಸೆಂಟರ್ ಬನ್ನಿ ಮೇಡಮ್. ಮೇಡಮ್, ಮಿಡ್ಲ್ ಬನ್ನಿ ಮೇಡಮ್.
ಈಗ ಸ್ತಬ್ಧಚಿತ್ರ, ಟ್ಯಾಬ್ಲೋ, ಈ ಒಂದು
ಅಣ್ಣ, ಸೈಡ್ ಬನ್ನಿ.
ವಿಷಯದಲ್ಲಿ ಪ್ರಶಸ್ತಿ ಪಡೆಯತಕ್ಕಂತ ವಿದ್ಯಾರ್ಥಿಗಳು.
ಸರ್, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ. ಓಕೆ.
Okay, okay.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.